ಜಮಖಂಡಿ ದಲಿತ ಮಹಿಳೆ ಸಾವು ಸ್ಮಶಾನ ಭೂಮಿಯ ಅತಿಕ್ರಮಣ ಅಂತ್ಯ ಸಂಸ್ಕಾರಕ್ಕಾಗಿ ಪರದಾಟ. ಘಟನಾ ಸ್ಥಳಕ್ಕೆ ಅಧಿಕಾರಿಗಳ ಭೇಟಿ, ಅತಿಕ್ರಮಣ ತೆರವು. ದಲಿತ ಮಹಿಳೆ ಹೀರಾಬಾಯಿ ಕೆರವ ಗಾಯಕ್ವಾಡ್, ವಯಸ್ಸು ಎಂಬತ್ತೈದು, ಶುಕ್ರವಾರ ಬೆಳಿಗ್ಗೆ ಸಾವನ್ನಪ್ಪಿದ್ದು, ಅವಳ ಅಂತ್ಯ ಸಂಸ್ಕಾರಕ್ಕೆ ಸ್ಮಶಾನ ಭೂಮಿ ಇಲ್ಲದೆ ಕುಟುಂಬಸ್ಥರು ಶವ ಸಂಸ್ಕಾರ ಮಾಡಲು ಸ್ಥಳವಿಲ್ಲದೆ ಪರದಾಟ ಅನುಭವಿಸಿದ ಘಟನೆ ನಡೆದಿದೆ. ಭಾಲ್ಕಿ ತಾಲೂಕಿನ ವಾಂಜರಖೇಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಮಖಂಡಿ ಗ್ರಾಮದ ದಲಿತ ವೃದ್ಧೆಯೊಬ್ಬರು ನಿಧನ ಹೊಂದಿದ್ದು, ಅವರ ಅಂತ್ಯ ಸಂಸ್ಕಾರಕ್ಕೆ ಸ್ಮಶಾನ ಭೂಮಿ ಅತಿಕ್ರಮಣ ಮಾಡಿರುವ ಹಿನ್ನೆಲೆಯಲ್ಲಿ ಆರು ಗಂಟೆಗಳ ಕಾಲ ಅಂತ್ಯ ಸಂಸ್ಕಾರಕ್ಕಾಗಿ ಕುಟುಂಬಸ್ಥರ ಪರದಾಟ ನಡೆಯಿತು. ಈ ವೇಳೆ ಕುಟುಂಬಸ್ಥರು ಮೇಲಾಧಿಕಾರಿಗಳ ದೂರವಾಣಿ ಮೂಲಕ ಕರೆ ಮಾಡಿ, ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಸಮುದಾಯದ ಜನರು ಕಳೆದ ಹಲವು ವರ್ಷಗಳಿಂದ ಗ್ರಾಮದ ಇಪ್ಪತ್ಮೂರು ಗುಂಟೆ ಜಮೀನೊಂದರಲ್ಲಿ ಶವ ಸಂಸ್ಕಾರ ಮಾಡ್ತಾ ಬಂದಿದ್ದೇವೆ. ಆದರೆ ಇತ್ತೀಚೆಗೆ ಅಕ್ಕಪಕ್ಕದಲ್ಲಿ ರೈತರು ಆ ಜಮೀನು ಅತಿಕ್ರಮಣ ಮಾಡಿದ್ದು, ಅಲ್ಲಿ ಶವ ಸಂಸ್ಕಾರಕ್ಕೆ ಜಾಗ ಇಲ್ಲದೆ ಶವ ಸಂಸ್ಕಾರ ಮಾಡಲು ತೊಂದರೆ ಆಗ್ತಿದೆ. ಒಂದು ವೇಳೆ ಅಂತ್ಯ ಸಂಸ್ಕಾರಕ್ಕೆ ಜಾಗ ನೀಡದಿದ್ದಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗುವುದೆಂದು ಎಚ್ಚರಿಸಿದರು. ಗ್ರಾಮ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಸದಸ್ಯ ಲಹು ಗಾಯಾಳ ನಾಗನಾಥ ಬನಸೋಡೆ ಮಾತನಾಡಿ, ಸರ್ಕಾರ ಸ್ಮಶಾನಕ್ಕೆ ಜಾಗ ನೀಡಿದರೂ ಸಹ ಸೂಕ್ತ ಹದ್ದುಬಸ್ತಿಲ್ಲದೆ ಈ ಸಮಸ್ಯೆ ಪದೇ ಪದೇ ಉದ್ಭವಗೊಳ್ತಿತ್ತು. ಈ ಕುರಿತು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಸಹ ಸೂಕ್ತ ಪರಿಹಾರ ಸಿಕ್ಕಿಲ್ಲ ಎಂದು ಹೇಳಿದರು. ಸುದ್ದಿ ತಿಳಿದ ತಕ್ಷಣವೇ ಪಿಡಿಒ ಅನಿಲ್ ಕಾಳೆ, ಗ್ರಾಮಾಡಳಿತಾಧಿಕಾರಿ ಯಲ್ಲಪ್ಪ, ಭೂಮಾಪಕ ರಾಜ್ಕುಮಾರ್, ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಗಲಾ ನವನಾಥ್ ಬೋಲಸುರೆ, ಪಿಎಸ್ಐ ಶಿವಕುಮಾರ್ ಬಳತೆ ಹಾಗೂ ಸಿಬ್ಬಂದಿಗಳ ನೇತೃತ್ವದಲ್ಲಿ ಅತಿಕ್ರಮಣ ತೆರವುಗೊಳಿಸಿ ಅಂತ್ಯ ಸಂಸ್ಕಾರಕ್ಕೆ ಸುಗಮ ದಾರಿ ಮಾಡಿಕೊಡಲಾಯಿತು. ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ ಪಿಡಿಒ ಅನಿಲ್ ಕಾಳೆ, ಈಗಾಗಲೇ ಸರ್ಕಾರದಿಂದ ಪರಿಶಿಷ್ಟ ಜಾತಿಯವರಿಗೆ ಅದೇ ಗ್ರಾಮದ ಸರ್ವೆ ನಂಬರ್ ಒಂಬತ್ತರಲ್ಲಿ ಇಪ್ಪತ್ತ್ಮೂರು ಗುಂಟೆ ಜಮೀನು ನೀಡಲಾಗಿದ್ದು, ಅದೇ ಗ್ರಾಮದ ಅಕ್ಕಪಕ್ಕದ ರೈತರು ಆ ಜಮೀನು ಅತಿಕ್ರಮಿಸಿದ್ದು, ಕಂದಾಯ ಅಧಿಕಾರಿಗಳ ತಂಡದೊಂದಿಗೆ ಅತಿಕ್ರಮಣ ತೆರವುಗೊಳಿಸಿ ವೃದ್ಧೆಯ ಅಂತ್ಯ ಸಂಸ್ಕಾರಕ್ಕೆ ಸೂಕ್ತ ಸ್ಥಳಾವಕಾಶ ಕಲ್ಪಿಸಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಮಾಜದ ಪ್ರಮುಖರಾದ ಲಕ್ಷ್ಮಣ್ ಸಿಂಧೆ, ಭಾಸ್ಕರ್ ಶ್ರಾವಣ್, ಗೌತಮ್ ಗಾಯಕ್ವಾಡ್, ನರ್ಸಿಂಗ್ ಶಿಂದೆ, ರಾಜೇಂದ್ರ ಗಾಯಕ್ವಾಡ್, ಪ್ರಭಾಕರ್ ಗಾಯಕ್ವಾಡ್, ಶೇಷರಾವ್ ಸೂರ್ಯವಂಶಿ, ಲೋಕೇಶ್ ಸೂರ್ಯವಂಶಿ ಸೇರಿ ಹಲವರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಜಮಖಂಡಿ.
ಸರ್, माझे नाव नागनाथ कोंडिबा बनसोडे आहे. मी या जामखंडी गावचा रहिवासी असून एस सी होलिया या समाजाचा माणूस आहे. याच्या अगोदर आमचे सर्वे नंबर नऊमध्ये एस सी स्मशानभूमी म्हणून सव्वीस गुंठ सव्वीस गुंठ्याची नोंद होती. त्याच्या अगोदर तेवीस गुंठ्याची नोंद होती. याच्या अगोदर दोन वेळ गव्हर्नमेंट सर्वे येऊन सर्वे करून गेला होता आणि नंतरच्या वेळेस गव्हर्नमेंट सर्वेने आम्हाला कब्जा देऊन गेला होता. त्याच्यानंतर सर्वे नंबर दहामधील शेतकऱ्यांनी सर्वेवर आणला आणि त्यांनी माझी जागा इथवर येते म्हणून स्मशानभूमीची जागा घेतली, नऊ नंबरमधली जागा घेतली असा आमचा आक्षेप आहे. आणि त्या मालकाने सुद्धा म्हटले की तुमचा सर्वे नंबर आल्यानंतर आमची जमीन सोडून देतो जर निघाली असेल तर, असे त्यांनी बोलले होते. पण आज पावसाळा जमीन असल्यामुळं, वातावरणाची खराबी असल्यामुळं नदीलाही पाणी आहे, ओढ्यालाही पाणी आहे आणि आज आम्हाला बिलकुल आमची अंत्यविधी करण्यासाठी सुद्धा जमीन नाही, म्हणून हा आज प्रश्न निर्माण झालेला आहे. आम्हाला आमचे ग्रामपंचायतचे आमचे एस सी समाज मेंबर साहेब यांनी पण सहकार्य करून त्यांनी तहसीलदार वगैरे साहेबांच्या कानावर घालून आणि सर्वच सर गव्हर्मेंट अधिकाऱ्याच्या कानावर घालून आम्हाला यातून मार्ग काढून द्यावा आणि लवकरात लवकर काढून द्यावा अशी त्यांनी पण विनंती केली. आणि माझ्या पूर्ण समाजात एस सी समाजातर्फे मी पण स्वतः विनंती करतो की याच्यातून आम्हाला मार्ग काढून देऊन आमचा मला त्याला बंदिस्त करून द्यावं. सर्वे नंबर नऊमधील तेवीस गुंठे जमिनीवर आम्हाला स्मशानभूमीची बंदिस्त करून द्यावं अशी मी सरकारलाही आणि सर्व जनतेला विनंती करतो. जय भीम, जय बुद्ध, जय भारत.
ಇಲ್ಲ ಜಮೀನು ನಮ್ಗೆ ಕೊಡಲೇಬೇಕು. ಅದು ನಮ್ಮ ಪಾಣಿನ ಕಲ್ದಾಗ ಎಷ್ಟಿದೆ ಅಷ್ಟೇ ಕೊಟ್ಟರು. ನಾವೆಲ್ಲ ಮುಂದೆ ನಮ್ಗೆ ಗ್ರಾಮ ಪಂಚಾಯತ್ ಪಿ ಡಿ ಒ ವಿನಂತಿ ಮಾಡ್ತೇವೆ. ಅಲ್ಲೇ ಒಂದು ಸ್ಮಶಾನ ಭೂಮಿ ಕಟ್ಟೋದು, ನೆಕ್ಸ್ಟ್ ಅದು ಹದಬಸ್ತ್ ಮಾಡೋದು, ಒಂದು ಫೆನ್ಸಿಂಗ್ ಕಟ್ಟೋದು, ಅವರಿಗೆಲ್ಲ ನೀವು ಪತ್ರ ಕೊಟ್ಟು ಅವರು ನಮ್ಗೆ ಮಾಡಿಕೊಡ್ಬೇಕಂತ ನಾವು ಅವರಿಗೆ ವಿನಂತಿ ಮಾಡ್ತೀವಿ ಸರ್. ನಂದು ಹೆಸರು ಲಹು ಗಾಯಳನ್ ಸರ್, ಮಾಜಿ ಸೈನಿಕ್, ಈಗ ಪ್ರೆಸೆಂಟ್ ಗ್ರಾಮ ಪಂಚಾಯತ್ ಮೆಂಬರ್ ಇದ್ದೇನೆ ಸರ್, ಎಸ್ ಸಿ ವಾರ್ಡ್ದಾಗ.
ಸರ್, ಈಗ ನಾವಿಲ್ಲಿ ವಾಲಗ ಗ್ರಾಮ ಪಂಚಾಯತಿಯಲ್ಲಿ ಬರುವಂಥ ಜಾಂಪಡಿ ಗ್ರಾಮದಲ್ಲಿ ಬಂದಿದ್ದೇವೆ. ಇಲ್ಲಿ ಸಮಸ್ಯೆ ಏನಪ್ಪ ಅಂದರೆ, ವಿಶೇಷವಾಗಿ ಏನಪ್ಪ ಅಂದರೆ ಎಸ್ ಸಿ ಸಮುದಾಯ ಒಂದು ಕ್ಕಾಗಿ ಒಂದು ವಿಶೇಷ ಏನಪ್ಪ ಅಂದರೆ ಅವರಿಗೆ ಸ್ಮಶಾನ ಭೂಮಿ ವ್ಯವಸ್ಥೆ ಇಲ್ಲ. ಯಾಕಂದರೆ ಆಲ್ರೆಡಿ ಅದು ಇದೆ, ಸ್ಥಳದ ಸ್ಥಳ ಇದೆ, ಆದರೆ ಅದೇನಪ್ಪ ಅಂದರೆ ಸ್ಥಳ ನಿಖರವಾಗಿ ಏನಪ್ಪ ಅಂದ್ರೆ ಅದ್ರದ್ದು ರೂಪುರೇಷೆ ಏನಪ್ಪ ಅಂದ್ರೆ ಇಲ್ಲ. ಹಾಗಾಗಿ ಅವರಿಗೆ ಸ್ಮಶಾನವನ್ನು ಸ್ಮಶಾನ ಭೂಮಿಗಾಗಿ ಬೇಕಾಗ್ತದೆ ಮತ್ತು ಅವರಿಗೆ ಏನಪ್ಪ ಅಂದರೆ ಮಣ್ಣು ಮಾಡೋಕ್ಕೆ ಯಾವುದೇ ರೀತಿಯ ಒಂದು ವ್ಯವಸ್ಥೆ ಆಗ್ತಾ ಇಲ್ಲ. ಅದಕ್ಕಾಗಿ ನಾವು ಇವತ್ತು ನಾವು ಮತ್ತು ನಮ್ಮ ಸರ್ವೇರು ಮತ್ತು ನಮ್ಮದು ವಿ ಅವರು ಕೂಡ ಇವತ್ತಿನ ದಿವಸದಲ್ಲಿ ಜಾಮಖಂಡಿ ಗ್ರಾಮದಲ್ಲಿ ಬಂದಿದ್ದೇವೆ. ಅದೇನಪ್ಪ ಅಂದರೆ ಈಗ ಇವ್ರ ಊರಿನವರ ಒಂದು ಸಮುದಾಯದವರ ವಾದ ಏನಪ್ಪ ಅಂದರೆ ಅದು ಸ್ಮಶಾನ ಭೂಮಿಯ ಜಾಗ ಏನೈತೆ ಅದು ಕಬ್ಜಾ ಆಗಿದೆ ಅಂತ ಒಂದು ವಾದ ಇದೆ. ಅದೇನಪ್ಪ ಅಂದರೆ ಅದೊಂದು ಕ್ಲಿಯರ್ ಏನಪ್ಪ ಅಂದ್ರೆ ಅವರಿಗೆ ಏನಪ್ಪ ಅಂದ್ರೆ ಮಣ್ಣು ಮಾಡೋಕೆ ಅವಶ್ಯಕತೆ, ಅವರಿಗೆ ಒಂದು ಅನುಕೂಲ ಆಗ್ತದೆ. ಅದಕ್ಕೆ ನಾವೆಲ್ಲ ಗೊತ್ತಾ ಪೊಲೀಸ್ ಅಧಿಕಾರಿ ಹಾಂ ಅದೇನಪ್ಪ ಅಂದ್ರೆ ಈಗ ಸರ್ವೆ ಮಾಡೋಕ್ಕೆ ನಾವು ಇಲ್ಲಿ ಎಲ್ಲ ಸೇರಿದ್ದೇವೆ ಜಮಖಂಡಿಯಲ್ಲಿ.
ಸ್ಪೆಷಲಿ ಸರ್ವೆ ಮಾಡ್ಲಿಕ್ಕೆ ಬಂದಿದ್ದೀರಾ ಅಥವಾ ಇಲ್ಲಿ ಏನಾದರೂ ಸಮಸ್ಯೆ ಇರೋದ್ರಿಂದ ಬಂದಿದ್ದೀರಾ?
ಇಲ್ಲ, ಸಮಸ್ಯೆ ಇದೆ, ಸಮಸ್ಯೆ ಇದೆ. ಈಗ ಸಮಸ್ಯೆ ಏನಪ್ಪ ಅಂದ್ರೆ ಅದು ಅದಕ್ಕೆ ಅವ್ರಿಗೆ ಮಣ್ಣು ಜಾಗ ಇಲ್ಲ ಅಂತ ಸಮಸ್ಯೆ ಇದೆ ಅವ್ರದ್ದು.
ಮಣ್ಣು ಮಾಡ್ಲಿಕ್ಕೆ ಜಾಗ ಇಲ್ಲ ಅಂತ ಶವ ಅಂತಂದ್ರೆ ಅಲ್ಲಿ ದೇವಸ್ಥಾನದ ಎದುರು ಮಾಡ್ತೀವಿ ಅಂತ.
ಸರ್, ಅವರು ಹನುಮಾನ್ ದೇವಸ್ಥಾನ ಎದುರು ಶವ ಸಂಸ್ಕಾರ ಮಾಡ್ತೀವಿ ಅಂತ ಕುಂತಾರೆ ಸರ್, ಅದಕ್ಕೇನಂತ್ರಿ?
ಇಲ್ಲ, ಅದೇ ಈಗ ಜಾಗ ಕೊಟ್ಟರೆ ಮಾಡ್ತಾರೋ ಅವ್ರ ಜಾಗ ಸಮಸ್ಯೆ ಇದೆ ಅದ್ರಿಗೆ. ಅಲ್ಲಿ ಜಾಗ ಇದೆ, ಬಟ್ ಅದ್ರ ಜಾಗ ಏನಪ್ಪ ಕಬ್ಜಾ ಆಗಿದೆ. ಅದು ಈಗ ಆ ಜಾಗ ಕ್ಲಿಯರ್ ಮಾಡ್ಕೊಟ್ರೆ ಮಣ್ಣು ಮಾಡ್ತಾರ ಅಲ್ಲಿ ಅವರು.
ಇದಕ್ಕೆ ಮೊದಲು ಒಂದ್ಸರಿ ಕ- ಮಾಡಿಕೊಟ್ಟಿರಲ್ಲ.
ಇವ್ರ
ಅದು ಅದು ಅವರು ಅಕ್ಕಪಕ್ಕದ ರೈತರು, ಅವರು ನಾವು ಫಾರ್ಮ್ ನಂಬರ್ ತಂದು ಫೀಸ್ ಕಟ್ಕೋತೀವಿ, ನಾವು ನೋಡ್ತೀವಿ ಅನ್ನೋದಕ್ಕೆ ಅದು
ಒಂದು ವರ್ಷ ಹಿಂದೆ.
छह साल से हो गए हो?
अभी एक साल से पहले करके गए थे सर.
ಇಲ್ಲ, ಇಷ್ಟು ಡಿಲೇ ಮಾಡಿದ್ರೆ ಹೇಗೆ ಸರ್ ಕಂದಾಯ ಇಲಾಖೆ?
ಈಗ ಮಾಡ್ಕೊಡ್ತೀವಿ ಸರ್. ಈಗ ಇದೆ.
ಹಿಂದಿನ ದಿವಸ ಏನು ಮಾಡ್ಕೊಡ್ತೀರಾ?
ಹಾ, ಹಿಂದೆ ಹಿಂದೆ ಮಾಡಿದ್ವಿ ಸರ್.
ನಿಮ್ಮ ಹೆಸರು ಸರ್?
ಸರ್, ಎಲ್ಲಪ್ಪ.
ಏನಂತ ಕೆಲಸ ಮಾಡ್ತೀರಿ?
ಸರ್, ಗ್ರಾಮ ಆಡಳಿತ ಅಧಿಕಾರಿ.
ಸರ್, ನಿಮ್ಮ ಹೆಸರು ಸರ್?
ಅನಿಲ್ ಕಾಳೆ.
ಏನು ಕೆಲಸ ಮಾಡ್ತೀರಿ?
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು.
ವಾಂಜರ್ ಖೇಡ್.
ವಾಂಜರ್ಖೇಡ ಗ್ರಾಮ ಪಂಚಾಯತ್.